ಈ ದಿನ ನಮ್ಮ ಸ್ನೇಹಿತರು ಆದಂತ ಬಾಬಾಜಾನ್ ಅವರ ಮಗ ರೋಷನ್ ಅವರು ಹುಟ್ಟಿದಬ್ಬ ಇವತ್ತಿನ ದಿನ 20ನೇ ತಾರೀಕು. ಈ ದಿನ ಅವರ ಸ್ನೇಹಿತರು ಎಲ್ಲರೂ ಸೇರಿ ಅದ್ದೂರಿಯಾಗಿ ಈ ಒಂದು ಹುಟ್ಟಿದಬ್ಬ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ರೋಷನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಒಂದು ಇಷ್ಟೊಂದು ಜನ ಸೇರಿ ಎಲ್ಲರೂ ರೋಷನ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ರೋಷನ್ ಅವರ ಪರವಾಗಿ ಎಲ್ರಿಗೂ ಧನ್ಯವಾದ ತಿಳಿಸಲು ಇಚ್ಛಿಸ್ತಾ ಇದ್ದೇನೆ ಬಂಧುಗಳೇ. ಏನು ಈ ಒಂದು ಸ್ನೇಹಮಯಿ, ಸ್ನೇಹಜೀವಿ, ಅದೇ ತರ ಎಲ್ಲರೂ ಎಲ್ಲ ಬಡವರ್ಗವನ್ನ ಎಲ್ಲರೂ ಒಂದು ಹಬ್ಬ ಆಗ್ಬೋದು, ಹರಿದಿನಗಳಾಗ್ಬೋದು, ಎಲ್ಲ ಒಂದು ರೀತಿಯಲ್ಲೂ ಅವ್ರು ಎಲ್ರಿಗೂ ಸಹಕರಿಸ್ಕೊಂಡು ಎಲ್ಲರೂ ಜೊತೆ ಕರ್ಕೊಂಡು ಹೋಗುವಂತ ಹೃದಯ ಇಟ್ಕೊಂಡಿದ್ದಾರೆ. ಅವ್ರಿಗೆ ಇಂಥ ಹುಟ್ಟುಹಬ್ಬಗಳು ನೂರಾರು ನಡೆಸ್ಕೋಬೇಕು. ಇದೇ ತರ ಆರೋಗ್ಯ ಮತ್ತು ಆಯುಷ್ ಇದು ಮತ್ತು ಐಶ್ವರ್ಯವನ್ನು ಕೊಟ್ಟು ದೇವರು ಕಾಪಾಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ದೇವರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸಲು ಇಚ್ಛಿಸ್ತೀನಿ ಬಾಬು.